ನಮಸ್ಕಾರ ಸ್ನೇಹಿತರೆ, ರಾಗಿ ಬೆಳೆಯಲು ನೇಗಿಲು ಹಿಡಿದು ಹೊಲ ಉಳಲು ಹೋದಂತಹ ರೈತನಿಗೆ ಆ ಹೊಲದಲ್ಲಿ ಸಿಕ್ಕಿದ್ದಾದ್ರೂ ಏನು ಗೊತ್ತಾ? ಈ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಭೂಮಿ ಒಂದು ಸ್ವಿಸ್ ಬ್ಯಾಂಕ್ ಇದ್ದಾಗೆ ಎಷ್ಟು ಸೇಫ್ಟಿ ಇರುತ್ತೆ ಅಂದ್ರೆ, ಸುಮಾರು ವರ್ಷಗಳ ಕಾಲ ನಾವ್ ಯಾವುದೇ ವಸ್ತುವನ್ನು ಭೂಮಿ ಒಳಗಡೆ ಇಟ್ರೆ ಆದ್ರೆ ಆ ಜಾಗ ಗುರ್ತು ಮಾಡ್ಕೊಂಡಿರ್ಬೇಕು. ನಾವ್ ಇಟ್ಟಂತ ಜಾಗವನ್ನ ಗುರ್ತು ಮಾಡ್ಕೊಂಡು ತುಂಬಾ ವರ್ಷಗಳಾದ್ರೂ ಬಿಟ್ಟು ನೋಡಿದಾಗ ಆ ವಸ್ತು ಅಲ್ಲೇ ಇರುತ್ತೆ. ಅಷ್ಟು ಸೇಫ್ಟಿ ಇರುತ್ತೆ ಭೂಮಿಯಲ್ಲಿ. ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ನಿಧಿ ಆಗಿರ್ಬೋದು, ನಾಣ್ಯ ಆಗಿರ್ಬೋದು, ಇಂಥವೆಲ್ಲವನ್ನು ಆ ಯಾವ್ದಾದ್ರು ಒಂದು ವಸ್ತುಗಳ ಮೂಲಕ ಒಳಗಡೆ ಇಟ್ಟು ಮಣ್ಣಲ್ಲಿ ಹಾಕಿ ಮುಚ್ಚಿಬಿಡ್ತಾ ಇದ್ರಂತೆ. ಈ ಹಿಂದೆ ನಾವು ನೀವೆಲ್ಲ ಚಿಕ್ಕ ಮಕ್ಳಲ್ಲಿ ಕೇಳಿರ್ತೀವಿ, ಹಿಂದೆ ಭೂಮಿ ಒಳಗಡೆ ನಿಧಿ ಸಿಗ್ತಾ ಇತ್ತು ಅಂತ. ಸ್ನೇಹಿತರೆ, ಇಲ್ಲೊಬ್ಬ ರೈತ ತಮ್ಮ ಮಕ್ಕಳಿಗಾಗಿ ಮುಂದಿನ ಭವಿಷ್ಯಕ್ಕಾಗಿ ಒಂದಿಷ್ಟು ಹಣವನ್ನ ಕೂಡಿಟ್ಟು ತಮ್ಮ ಮಕ್ಕಳಿಗೆ ಏನಾದ್ರೂ ಆಗ್ಬೇಕು, ಯಾಕೆಂದ್ರೆ ಮುಂದೆ ಮಕ್ಕಳು ಏನ್ ಮಾಡಿದಿರ ನೀವು ನಮಗೆ ಅಂತ ಕೇಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತಮ್ಮ ರೈತ ಆ ಕೂಡಿಟ್ಟಂತಹ ಹಣವನ್ನ ಇಟ್ಟು ಒಂದಷ್ಟು ಜಮೀನನ್ನ ಖರೀದಿಯನ್ನ ಮಾಡ್ತಾರೆ. ಈಗಿನೇನು ಬೆಳೆ ಬೆಳೆಯುವಂತಹ ಸಮಯ. ಹೀಗಾಗಿ ರೈತ ಒಂದು ದಿನ ಬೆಳೆಯ ಬೆಳೆದಕ್ಕೆ ರಾಗಿಯನ್ನ ನಾವು ಏನಾದ್ರೂ ಹೊಲದಲ್ಲಿ ಮಾಡಿದ್ರೆ ನಮಗೆ ಊಟ ಮಾಡ್ಲಿಕ್ಕೆ ಏನಾದ್ರೂ ಆಗುತ್ತೆ, ಜೀವನಕ್ಕೆ ಏನೋ ಒಂದು ದಾರಿ ಆಗುತ್ತೆ, ಅನ್ನ ಬೆಳೆದ್ರೆ ಹಲವಾರು ವರ್ಷಗಳು ಅಂದ್ರೆ ಸುಮಾರು ವರ್ಷಗಳ ನಾವು ಕೂತು ತಿನ್ಬೋದು ಅನ್ನೋ ಕಾರಣಕ್ಕೋಸ್ಕರ ರಾಗಿ ಬೆಳೆಯೋಣ ಅಂತ ನೇಗಿಲು ಹಿಡಿದು ಹೊಲವನ್ನು ಉಳಲಿಕ್ಕೆ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಆ ಹೊಲದಲ್ಲಿ ಎರಡು ಮಡಿಕೆ ಸಿಗುತ್ತೆ. ಆದ್ರೆ ರೈತ ಒಂದು ಆಶ್ಚರ್ಯ ಪಡ್ತಾನೆ, ಇದೇನು ಹೊಲದಲ್ಲಿ ಈ ಮಡಿಕೆ ಸಿಕ್ಕಿದ್ಯಲ್ಲ ಅಂತ ಒಡೆದು ನೋಡಿದಾಗ ಆ ಮಡಿಕೆ ಒಳಗಡೆ ಚಿನ್ನದ ವಸ್ತುಗಳು ಸಿಗುತ್ತೆ, ಚಿನ್ನಾಭರಣಗಳು ಸಿಗುತ್ತೆ. ಆಗ ಭಯ ಪಟ್ಬಿಡ್ತಾನೆ ರೈತ. ಯಾರಿಗಾದ್ರೂ ಒಂದು ಒಂದು ಕ್ಷಣ ಗಾಬರಿ ಆಗ್ಬಿಡುತ್ತೆ. ಒಬ್ಬೊಬ್ರು ಕೆಲವೊಬ್ರು ನಮ್ಮ ಅದೃಷ್ಟ ಇದು ಅಂತ ಸುಮ್ನಾಗ್ಬಿಡ್ತಾರೆ, ಏನಾದ್ರೂ ಮುಂದೆ ನಮ್ಗೆ ಉಪಯೋಗಕ್ಕೆ ಬರುತ್ತೆ, ನಾವೇ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆದ್ರೆ ಈ ರೈತ ಹಾಗ್ ಮಾಡಿಲ್ಲ. ಒಂದು ಕ್ಷಣ ಭಯ ಪಟ್ಬಿಡ್ತಾರೆ, ಓ ಇದನ್ನ ಈಗಷ್ಟೇ ಖರೀದಿ ಮಾಡಿರುವಂತಹ ಜಮೀನು, ಎರಡು ವರ್ಷ ಆಗಿದೆ ನಾವು ಖರೀದಿ ಮಾಡಿ, ಯಾರಿಟ್ಟಿದ್ರೋ ಏನೋ, ಮುಂದೆ ಏನಾದ್ರೂ ಇದ್ರಿಂದ ನಮಗೆ ತೊಂದ್ರೆ ಆಗ್ಬೋದೇನೋ, ಅಥವಾ ನಮ್ಮ ಮಕ್ಳಿಗೆ ಏನಾದ್ರೂ ತೊಂದ್ರೆ ಆದ್ರೆ ಅನ್ನೋ ಗಾಬರಿಲಿ ಸರ್ಕಾರಕ್ಕೆ ಈ ಒಂದು ವಿಷಯವನ್ನ ತಲುಪಿಸ್ತಾರೆ. ಈ ತರ ನಮ್ಮ ಜಮೀನಲ್ಲಿ ಈ ಬೆಲೆ ಬಾಳುವಂತಹ ಎರಡು ಮಡಿಕೆ ಸಿಕ್ಕಿದೆ ಅಂತ ಹೇಳಿ ಅವರಿಗೆ ಒಂದು ವರದಿಯನ್ನು ನೀಡಿದಾಗ ಅಲ್ಲಿಗೆ ಬಂದಂತಹ ಸರ್ಕಾರಿ ಅಧಿಕಾರಿಗಳು ಆ ಅಷ್ಟೂ ಚಿನ್ನಾಭರಣಗಳನ್ನ, ಮಡಿಕೆಗಳನ್ನ ವಶಪಡಿಸ್ಕೊಡ್ತಾರೆ. ಅದಕ್ಕೆ ನೋಡಿ ಎಷ್ಟು ಭಯ ಪಡ್ತಾರೆ ಅಂತ ಅಂದ್ರೆ ಜನ, ಈಗ ಇನ್ಯಾರಾದ್ರೂ ಬೇರೆ ಯಾರಾದ್ರೂ ಆಗಿದ್ದಿದ್ರೆ, ಓ ನಮ್ಗೆ ಸಿಕ್ಕಿದೆಯಲ್ಲ, ಹೆಂಗೋ ನಮ್ ಪಾಡಿಗೆ ನಾವ್ ಇಟ್ಕೊಳ್ಳೋಣ, ಮುಂದೆ ಇದ್ರಿಂದ ನಮ್ ಜೀವನ ಏನಾದ್ರೂ ಬೇರೆ ಕಟ್ಕೊಳ್ಳೋಣ ಅನ್ನೋರು ಇರ್ತಾರೆ. ಆದ್ರೆ ಈ ರೈತ ಹಾಗ್ ಮಾಡ್ಲಿಲ್ಲ. ಇದ್ರಿಂದ ಏನಾದ್ರೂ ಮುಂದೆ ನಮಗೆ ತೊಂದ್ರೆ ಆದ್ರೆ ಏನ್ ಮಾಡೋದು ಅನ್ನೋ ಭಯಕ್ಕೆ ಅವರು ಸರಿಯಾದ ರೀತಿ ನಿರ್ಧಾರವನ್ನ ತಗೊಂಡಿದ್ದಾರೆ. ಇಷ್ಟೇ ಅಲ್ಲ ಜನ್ರೆ, ಈ ತರ ಭೂಮಿ ಒಳಗಡೆ ಯಾವುದೇ ಒಂದು ಚಿನ್ನಾಭರಣ ಆಗಿರ್ಬೋದು, ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ಇವೆಲ್ಲವೂ ಸಹ ನಮಗೆ ಸಲ್ಲತಕ್ಕದ್ದಲ್ಲ, ಎಲ್ಲವೂ ಸಹ ಸರ್ಕಾರಕ್ಕೆ ಸಲ್ಲತಕ್ಕದ್ದು.
ಇದರಿಂದ ನಾವೇನಾದ್ರೂ ನಮಗ್ ಗೊತ್ತಿದ್ದು ಈ ಒಂದು ಆ ಈ ತರ ಆದ್ರೆ ಇದ್ರ ಭೂಮಿ ಒಳಗಡೆ ಇರುವಂತಹ ವಸ್ತುಗಳು ನಮ್ದಲ್ಲ ಅಂತ ಗೊತ್ತಿದ್ರು ಸಹ ನಾವ್ ಇಟ್ಕೊಂಡ್ರೆ ನಮ್ಮ ಮೇಲೆ ಅಧಿಕಾರಿಗಳು ಒಂದು ಕೇಸ್ ಹಾಕಿ ನಮ್ಮ ಮೇಲೆ ಆ, ನಮ್ಮನ್ನ ಒಂದು ಅವರ ಒಂದು ವಶಕ್ಕೆ ಪಡ್ಕೋಬಹುದು ಇನ್ವೆಸ್ಟಿಗೇಷನ್ ಮಾಡೋದಿಕ್ಕೆ. ಅದಕ್ಕೆ ಜನ ಯಾವುದೇ ಯಾರೇ ಆಗಿರ್ಲಿ, ಯಾವುದೇ ರೀತಿ ವಸ್ತುಗಳು ಭೂಮಿ ಒಳಗಡೆ ಸಿಕ್ಕಿದ್ರೆ ತಕ್ಷಣ ಸರ್ಕಾರಕ್ಕೆ ಈ ಒಂದು ವಿಷಯವನ್ನ ತಲುಪಿಸ್ಬೇಕಾಗುತ್ತೆ. ಸರ್ಕಾರ ಹಾಗೆ ಬಿಡೋದಿಲ್ಲ. ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಏನ್ ವಸ್ತು ಸಿಕ್ಕಿರುತ್ತೆ, ಆ ವಸ್ತು ಎಷ್ಟು ಬೆಲೆ ಬಾಳುತ್ತೆ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ನಮಗೆ ಏನ್ ಇನ್ಫಾರ್ಮ್ ಮಾಡಿರ್ತಾರೆ ಅಂತ ಹೇಳುತ್ತೆ ಸರ್ಕಾರ, ಅಷ್ಟು ಪರ್ಸೆಂಟ್ ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಅವರಿಗೆ ನೀಡುತ್ತೆ. ಆದ್ರೂ ಸಹ ಇಲ್ಲಿ ಸರ್ಕಾರ ಈ ಒಂದು ರೈತರಿಗೆ ಸಿಕ್ಕಂತ ಚಿನ್ನಾಭರಣಗಳಿಂದ ಎಷ್ಟು ಬೆಲೆ ಬಾಳುತ್ತೆ ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಅನ್ನ ನೀಡಲಾಗಿದೆ. ಈ ಒಂದು ಘಟನೆ ನಡೆದಿರೋದು ಸ್ನೇಹಿತರೆ ತೆಲಂಗಾಣದ ವಿಕಾರಾಬಾದ್ ಜಿಲ್ಲೆಯ ಸುಲ್ತಾನ್ಪುರದಲ್ಲಿ ನಡೆದಿರುವಂತಹ ಘಟನೆ ಸ್ನೇಹಿತರೆ. ನೋಡಿ, ನಾವು ಎಲ್ಲೆಲ್ಲೋ ಏನೇನೋ ಹಿಂದೆ ಕೇಳ್ತಿರ್ತೀವಿ, ನಮ್ಮ ಅಜ್ಜ ನಮ್ಮ ಅಜ್ಜಿ ಆ ದಿನ ಆ ದಿನಗಳಲ್ಲಿ ನಾವು ಕೇಳಿರ್ತೀವಿ ಸ್ನೇಹಿತರೆ. ಆ, ನಮ್ಮ ಅಜ್ಜ ಅವಾಗ ಹೇಳ್ತಾ ಇದ್ರು, ನಿಮಗೂ ಹೇಳಿರ್ತಾರೆ ಅಂತ ಅನ್ಸುತ್ತೆ, ನನಗೂ ಕೂಡ ನಮ್ಮ ಅಜ್ಜ ನಮ್ಮ ಅಜ್ಜಿ ಒಂದು ಕಥೆಯನ್ನ ಹೇಳಿದ್ರು. ಆ ಈ ತರ ನಾ ಹಿಂದೆ ರಾಜರ ಕಾಲದಲ್ಲಿ ಆಗಿರ್ಬೋದು, ಯಾರ್ಯಾರ ಕಾಲದಲ್ಲಿ ಆಗಿರ್ಬೋದು, ಭೂಮಿ ಒಳಗಡೆ ಒಂದಷ್ಟು ಚಿನ್ನಾಭರಣಗಳನ್ನ ಇಟ್ಟಿದ್ರೆ ಆ ವಸ್ತು ಆ ನೆಲದನ್ನ ಬಡಿದ್ರೆ ಕೇಳುತ್ತೆ ಸೌಂಡು ಅಂತ. ಆದ್ರೆ ಇದೇ ಘಟನೆ ಈಗ ನಿಜ ಆಗಿದೆ ಅಂತ ಅಂದ್ರೆ ನಿಜವಾಗ್ಲೂ ಹೌದಾ, ಭೂಮಿ ಹಂಗೆಲ್ಲ ಒಂದ್ ಸೇಫ್ ಸೇಫ್ಟಿನ ನಮಗೆ ಯಾವ್ದೇ ವಸ್ತುಗಳನ್ನ ಇಡ್ಲಿಕ್ಕೆ ಅಂತ. ಆದ್ರೆ ಇಟ್ಟಿದ ತಕ್ಕನಾಗೆ ಆ ಒಂದು ಜಾಗವನ್ನ ನಾವು ನೆನಪಲ್ಲಿ ಇಟ್ಕೋಬೇಕು. ಇಂಥ ಜಾಗದಲ್ಲಿ ನಾವ್ ಇದನ್ನ ಇಟ್ಟಿದೀವಿ ಅಂತ ಇಟ್ಟಿದ್ ನೆನಪಲ್ಲಿ ಇಟ್ಕೊಂಡಿದ್ರೆ ಸುಮಾರು ವರ್ಷಗಳ ಕಾಲ ಆದ್ರೂ ಸಹ ಆ ವಸ್ತು ಅಲ್ಲೇ ಇರುತ್ತೆ. ಆದ್ರೆ ನಾವು ಯಾವ ತಪ್ಪು ಮಾಡಬಾರ್ದು ಅಂತ ಅಂದ್ರೆ ಭೂಮಿ ಒಳಗಡೆ ಇರುವ ವಸ್ತುಗಳನ್ನ ನಮ್ಮದು ಅಂತ ನಾವು ತಗೊಳೋದು ತುಂಬಾ ತಪ್ಪಾಗುತ್ತೆ. ಸಿಕ್ಕಿರುವಂತ ವಸ್ತುಗಳನ್ನ ಸರ್ಕಾರಕ್ಕೆ ಒಪ್ಸಿದ್ರೆ ಅವರಿಂದನೇ ಏನೋ ಒಂದ್ ಇಪ್ಪತ್ತು ಪರ್ಸೆಂಟ್ ನಮಗೆ ಕೊಡ್ತಾರೆ ಅಂತ ಅಂದಾಗ ಏನಾಗುತ್ತೆ, ನಮಗೂ ಇನ್ನೂ ಖುಷಿ ಆಗುತ್ತೆ. ನಮ್ದಲ್ಲ ಅನ್ನೋ ವಸ್ತುಗಳನ್ನ ಆಸೆ ಪಡೋದು ತಪ್ಪಾಗುತ್ತೆ. ಆದ್ರೆ ಸರ್ಕಾರಕ್ಕೆ ಒಂದು ಈ ಒಂದು ಇಂಥ ವಿಷಯಗಳನ್ನ ತಲುಪಿಸಿದ್ರೆ ಇನ್ನೊಂದು ಸರಿ ಯಾರಾದ್ರೂ ಒಬ್ಬರನ್ನ ನೋಡಿ ಇನ್ನೊಬ್ರು ಕಲಿತಾರೆ, ಓ ಇದು ನಮ್ಮ ವಸ್ತು ಅಲ್ಲ, ಇದನ್ನ ಸರ್ಕಾರದ ವಸ್ತು ಅಂತ ಸರ್ಕಾರಕ್ಕೆ ತಲುಪಿಸ್ತಾರೆ. ಸ್ನೇಹಿತರೆ, ಇಂಥ ಘಟನೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನಿತರ ಈ ತರ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ, ನಮಸ್ಕಾರ.